Hello, hi friends, welcome to my cooking channel. ನಾನಿವತ್ತು ಬದನೆಕಾಯಿ ತವಾ ಫ್ರೈಯನ್ನು ಮಾಡ್ತಾ ಇದ್ದೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ಬನ್ನಿ, ಬದನೆಕಾಯಿ ತವಾ ಫ್ರೈ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಈ ರೀತಿ ನಾನು ಬದನೆಕಾಯಿ ತವಾ ಫ್ರೈಯನ್ನು ಮಾಡಿದ್ದೇನೆ. ನೋಡಿ, ಇದು ನಮ್ಮದು ಮನೆ. ನೋಡಿ ಫ್ರೆಂಡ್ಸ್, ಇದು ನಮ್ಮದು ಮನೆಯಲ್ಲೇ ಬೆಳೆದಿರುವಂತಹ ಬದನೆಕಾಯಿದ್ದು ಗಿಡ. ನೋಡಿ ಎಷ್ಟು ಬದನೆಕಾಯಿ ಎಲ್ಲ ಬಿಟ್ಟಿದೆ ಅಂತ. ಇದರಿಂದ ನಾನು ಒಂದು 2 ಬದನೆಕಾಯಿಯನ್ನು ತಗೊಂಡಿದ್ದೇನೆ. ನೋಡಿ, ಈ ರೀತಿ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದೀಗ ತವಾ ಫ್ರೈ ಮಾಡಲಿಕ್ಕೆ ನಾವೊಂದು ಮಸಾಲೆಯನ್ನು ರೆಡಿ ಮಾಡುವ. ನೋಡಿ, ಈ ರೀತಿ ಇರ್ತದೆ ಕೋಟಿಂಗ್. ನಾನು ಈ ರೀತಿ ಮಾಡಿ ತೋರಿಸ್ತಾ ಇದ್ದೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ನಾನು ಏನೆಲ್ಲ ಪದಾರ್ಥವನ್ನು ಉಪಯೋಗಿಸಿದ್ದೇನೆ ಅಂತ ನೀವು ಸಹ ನೋಡ್ಬೋದು ಮತ್ತು ಟ್ರೈ ಮಾಡ್ಬೋದು. ನೋಡಿ, ಈಗ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಳ್ತೇನೆ. ಅಂದಾಜಿಗೆ 2 ಸ್ಪೂನಷ್ಟು ಕಡಲೆ ಹಿಟ್ಟು ಮತ್ತು 1 ಸ್ಪೂನಷ್ಟು ರವೆ, ಚಿರೋಟಿ ರವೆ, ಬೇಕಾದರೆ ನಂತರ ತಗೊಳ್ಳಿ. ಈಗ ಫಸ್ಟ್ ಒಂದು ದೊಡ್ಡ ಸ್ಪೂನಷ್ಟು ಚಿರೋಟಿ ರವೆ ಮತ್ತು ರೆಡ್ ಚಿಲ್ಲಿ ಪೌಡರು 1 ಸ್ಪೂನಷ್ಟು, ನಂತರ ಚಿಕನ್ ಮಸಾಲ ಪೌಡರ್ 1 ಸ್ಪೂನಷ್ಟು, ಇದನ್ನೀಗ ಈ ರೀತಿ ನೀರು ಹಾಕದೇ ಮಿಕ್ಸ್ ಮಾಡುವ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಕಿಯಷ್ಟು ಅರಶಿಣ ಹಾಕುವ. ಚಿಕನ್ ಮಸಾಲ ಪೌಡರ್ ನಿಮಗೆ ಬೇಕಿದ್ದರೆ ಹಾಕ್ಬೋದು, ಜಾಸ್ತಿ ಬೇಕಿದ್ದರೆ ನಾನು ಸ್ವಲ್ಪ ತಗೊಳ್ತೇನೆ ಇನ್ನೊಮ್ಮೆ. ಮತ್ತು ಸ್ವಲ್ಪ 1 ಸ್ಪೂನಷ್ಟು ರವೆ ಇನ್ನೂ ಕೂಡ ಹಾಕಿದೆ ನಾನು. ಕೆಲವರಿಗೆ ಜಾಸ್ತಿ ರವೆ ಇಷ್ಟ ಇರ್ತದೆ, ಕೆಲವರಿಗೆ ಇಷ್ಟ ಇರೋದಿಲ್ಲದ್ರೆ ಸ್ಕಿಪ್ ಮಾಡ್ಬೋದು. ಒಂದು ಚಿಟಿಕೆಯಷ್ಟು ಅರಶಿಣ. ಇದನ್ನು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಉಪ್ಪು ತಗೊಂಡಿದ್ದೇನೆ. ಜಾಸ್ತಿ ಉಪ್ಪಾದರೆ ಒಳ್ಳೆಯದಾಗೋದಿಲ್ಲ. ನೋಡಿ, ಇದನ್ನೆಲ್ಲ ಈ ರೀತಿ ಮಿಕ್ಸ್ ಮಾಡುವ. ನಂತರ ನಾವು ಕಟ್ ಮಾಡಿದಂತಹ ಬದನೆಯನ್ನು ನೋಡಿ ಈ ರೀತಿ ನೋಡಿ ಫ್ರೆಂಡ್ಸ್, ಈ ರೀತಿ ತಗೊಂಡು ನೋಡಿ ಈ ರೀತಿ ನಾವು ಅದಕ್ಕೆ ಬೆರೆಸಿ, ನೀರು ಬೆರೆಸೋದು ಬೇಡ, ಈ ರೀತಿ ಬೆರೆಸಿಟ್ಟರೆ ಸಾಕು. ನೋಡಿ, ಎರಡೂ ಸೈಡ್ ಸಹ ಮಾಡಿಟ್ಟಿದ್ದಂತಹ ಮಸಾಲೆ ಹುಡಿಯಲ್ಲಿ ಬೆರೆಸಿ ಎರಡೂ ಸೈಡ್ ಅದ್ದಿ ಇನ್ನೊಂದು ಪ್ಲೇಟ್ ತಟ್ಟೆಯಲ್ಲಿ ತೆಗೆದಿಟ್ಕೊಳ್ಬೇಕು. ಎಲ್ಲ ಬದನೆಕಾಯಿಯನ್ನು ಈ ರೀತಿಯೇ ಮಾಡಿ ತಗೊಳ್ಳುವ. ಮಸಾಲೆ ಹುಡಿಯಲ್ಲಿ ಅದ್ದಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಟರೆ ಆಯಿತು. ನೋಡಿ, ಎಲ್ಲ ಬದನೆಕಾಯಿ ಪೀಸನ್ನು ಕೂಡ ಹಾಗೆಯೇ ಮಾಡಿ ಎತ್ತಿಟ್ಕೊಳ್ಳುವ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ ಇದು ಬದನೆದು ರುಚಿ ಅಂತ. ಸೊ ನಂತರ ಈ ಎಲ್ಲ ಪೀಸನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಳ್ಳುವ. ಒಂದು 10 ನಿಮಿಷ ಹಾಗೆಯೇ ಬಿಡುವ. ಯಾಕಂದರೆ ಬದನೆದು ನೀರೆಲ್ಲ ಬಿಡುವಾಗ ಮಸಾಲೆ ಜೊತೆ ಒಳ್ಳೆ ಅಂಟ್ಕೊಳ್ತದೆ. ಇಲ್ಲದ್ರೆ ತಕ್ಷಣ ನಾವು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದರೆ ಅದು ರವೆ ಎಲ್ಲ ಸ್ಪ್ಲಿಟ್ ಆಗ್ತದೆ, ಅದು ಒಳ್ಳೆಯದಾಗೋದಿಲ್ಲ. ಸೊ ಇದನ್ನು 10 ನಿಮಿಷ ಹಾಗೆಯೇ ಬಿಡುವ. 10 ನಿಮಿಷದ ನಂತರ ಒಂದು ತವಾ ತಗೊಂಡಿದ್ದೇನೆ. ಅದಕ್ಕೆ ಎಣ್ಣೆ ಎಂತ ಹಾಕುವುದಿಲ್ಲ ನಾನು ಮೊದಲು. ನೋಡಿ, ಬಿಸಿಯಾಗಿದೆ. ಈಗ ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಬಿಸಿಯಾಗಿದೆ. ಈಗ ಒಂದೊಂದೇ ಬದನೆಕಾಯಿದು ಪೀಸನ್ನು ನಾವು ತವಾ ಮೇಲೆ ಇಡುವ. ಜಾಸ್ತಿ ದೊಡ್ಡದಾಗಿ ಬೆಂಕಿ ಇಡೋದು ಬೇಡ ನಾವು, ಅಂದರೆ ಗ್ಯಾಸ್ ಫ್ಲೇಮು ಸ್ವಲ್ಪ ಮೀಡಿಯಮಲ್ಲಿ ಇರಲಿ. ನೋಡಿ, ಎಲ್ಲ ಬದನೆಕಾಯಿ ಪೀಸನ್ನು ಮಿಶ್ರಣದಲ್ಲಿ ಮಾಡಿಟ್ಟಿದ್ದನ್ನು ಒಂದು ಪ್ಲೇಟಲ್ಲಿ ಇಟ್ಟಿದ್ದೆಲ್ಲ 10 ನಿಮಿಷದ ನಂತರ ಈ ರೀತಿ ತವಾದ ಮೇಲೆ ಹಾಕಬೇಕು. ನೋಡಿ, ಸ್ವಲ್ಪ ಒಂದು 2 ನಿಮಿಷ ಹಾಗೆಯೇ ಬಿಡುವ. ನಂತರ ಇದಕ್ಕೆ ಅದರ ಮೇಲೆ ಎಣ್ಣೆ ಹಾಕುವ. ಎಷ್ಟು ಬೇಕು ಎಣ್ಣೆ ಅಷ್ಟು ಯೂಸ್ ಮಾಡ್ಬೋದು. ನೋಡಿ, ನಾನು ಈ ರೀತಿ ಅದರ ಮೇಲೆ ಎಣ್ಣೆ ಹಾಕ್ತಾ ಇದ್ದೇನೆ. ಒಂದೇ ರೀತಿ ಡಿಶ್ ಮಾಡಿ ತಿನ್ನುವವರಿಗೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಬೋರ್ ಆಗಿದ್ದರೆ ತುಂಬ ಒಳ್ಳೆಯದಾಗ್ತದೆ. ಊಟದ ಜೊತೆ ಸೈಡ್ ಡಿಶ್ಗೂ ತುಂಬ ರುಚಿಯಾಗ್ತದೆ. ನೋಡಿ, ನಂತರ ಈ ರೀತಿ ಮಗುಚಿ ಹಾಕುವ ಒಂದೊಂದೇ ಬದನೆಕಾಯಿದ್ದು ತುಂಡನ್ನು. ಚೆನ್ನಾಗಿ ಫ್ರೈ ಆಗ್ತಾ ಇದೆ ಈಗ. ತುಂಬ ರುಚಿ ಆಗ್ತದೆ. ಇದೊಂದು ರೀತಿ ನಾನು ಮಾಡಿದ್ದು. ನಿಮಗೆ ಕೂಡ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಎಲ್ಲ ಪೀಸನ್ನು ಹೀಗೆ ಮಗುಚಿ ಹಾಕುವ. ನೋಡಿ, ಲೋ ಫ್ಲೇಮಲ್ಲೇ ಗ್ಯಾಸನ್ನು ಅಲ್ಲಿಗೆ ಬಿಡ್ತಾ ಇದ್ದೇನೆ.
ನೋಡಿ, ಈ ರೀತಿ ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಆದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಕೂಡ ರವೆ ಎಂತ ಸ್ಪ್ಲಿಟ್ ಆಗಲಿಲ್ಲ. ಅದಕ್ಕೆ ನಾನು ಹೇಳಿದ್ದು, ನಾವು ಮಿಶ್ರಣಕ್ಕೆ ಬೆರೆಸಿದ ನಂತರ 10 ನಿಮಿಷ ಹಾಗೆಯೇ ಇಡುವ ಅಂತ. ನೋಡಿ, ಸ್ವಲ್ಪ ಎಣ್ಣೆ ಬೇಕಿದ್ದರೆ ಇನ್ನೂ ಕೂಡ ಹಾಕ್ಬೋದು. ಚೆನ್ನಾಗಿ ರೋಸ್ಟ್ ಆದರೆ ಇನ್ನೂ ಸಹ ಒಳ್ಳೆ ರುಚಿ ಆಗ್ತದೆ. ದೊಡ್ಡವರಿಂದ ಮಕ್ಕಳ ತನಕ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ನೋಡಿ, ಟೆಕ್ಸ್ಚರ್ ಕೂಡ ತುಂಬ ಒಳ್ಳೆ ರೀತಿ ಬಂದಿದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಒಂದೊಂದೇ ಇದನ್ನು ತೆಗೆಯುವ. ಈಗ ನಾನು ಮೊದಲಿನ ಸುತ್ತಿಂದು ಫ್ರೈ ಮಾಡಿ ತೆಗೆದದನ್ನು ಒಂದೊಂದೇ ಪ್ಲೇಟಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಈಗ ನೆಕ್ಸ್ಟ್ ಉಳಿದ ಬದನೆದ್ದು ತುಂಡನ್ನು ನಾವು ತವದ ಮೇಲೆ ಹಾಗೆಯೇ ಇಡುವ. ಇದು ಈಗ ಎಣ್ಣೆ ಆಗಿದೆ, ಪರವಾಗಿಲ್ಲ, ಆದರೂ ಕೂಡ ಹೀಗೇನೆ ಇಡುವ. ನೋಡಿ, ಲೋ ಫ್ಲೇಮಲ್ಲೇ ಇಟ್ಟಿದ್ದೇನೆ ಗ್ಯಾಸ್. ಇದು ಒಂದು ಹೊಸ ರುಚಿ, ನಿಮಗೆ ಸಹ ತುಂಬ ರುಚಿ ಆಗ್ತದೆ ಫ್ರೆಂಡ್ಸ್. ನೋಡಿ, ಈ ರೀತಿ ತಿರುಗಿಸಿ ಹಾಕುವ. ಯಾರೆಲ್ಲ ನಾನು ಮಾಡಿದಂತಹ ಹೊಸ ರೆಸಿಪಿಯನ್ನು ಸ್ಕಿಪ್ ಮಾಡದೆ ನೋಡಿದಿರೋ ತುಂಬ thanks. ಮತ್ತು ಯಾರಿಗೆಲ್ಲ ನಾನು ಮಾಡಿದಂತಹ ರೆಸಿಪಿ ತುಂಬ ಇಷ್ಟವಾದರೆ, ಇದುವರೆಗೆ ಯಾರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೊಸ ರೆಸಿಪಿ ಮಾಡಲಿಕ್ಕೆ ನನಗೆ ಪ್ರೋತ್ಸಾಹ ಸಿಕ್ಕಿದಾಗೆ ಆಗ್ತದೆ. ರುಚಿ ರುಚಿಯಾದ ಬದನೆಕಾಯಿ ತವಾ ಫ್ರೈ ಈಗ ಸವಿಯಲು ರೆಡಿ ಇದೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you for watching.